ಕೊಟ್ಟ 2,000 ಸಾಲ ವಾಪಸ್ ಕೊಡದಿದ್ದಕ್ಕೆ ಸ್ನೇಹಿತನನ್ನೇ ಹತ್ಯೆಗೈದ ಘಟನೆ ಬೆಳಗಾವಿಯ ಬೈಲಹೊಂಗಲ ತಾಲೂಕಿನ ಗಿರಿಯಾಲ ಗ್ರಾಮದಲ್ಲಿ ನಡೆದಿದೆ. ಗಿರಿಯಾಲ ಗ್ರಾಮದ 30 ವರ್ಷದ ಮಂಜುನಾಥ್ ಗೌಡರ ಕೊಲೆಯಾದ ದುರ್ದೈವಿ. ಕಳೆದ ವಾರ ಸ್ನೇಹಿತ ದಯಾನಂದ ಗುಂಡ್ಲೂರಿನಿಂದ 2,000 ಹಣ ಸಾಲವನ್ನಾಗಿ ಮಂಜುನಾಥ ಪಡೆದಿದ್ದ. ಒಂದು ವಾರದೊಳಗೆ ಹಣ ಮರಳಿಸೋದಾಗಿ ಹೇಳಿದ್ದ. ಅವಧಿ ಮುಗಿದ ಹಿನ್ನೆಲೆ ಸಾಲ ಕೇಳಲು ದಯಾನಂದ ಮುಂದಾಗಿದ್ದ. ಇದೇ ಹಣದ ವಿಚಾರಕ್ಕೆ ಮಂಜುನಾಥ್ ಮತ್ತು ದಯಾನಂದ್ ಮಧ್ಯೆ ಜಗಳ ಆಗಿದೆ. ಇಬ್ಬರ ಜಗಳ ವಿಕೋಪಕ್ಕೆ ತಿರುಗಿ ಮಂಜುನಾಥನನ್ನ ದಯಾನಂದ್ ಕೊಡ್ಲಿಯಿಂದ ಹೊಡೆದು ಕೊಲೆ ಮಾಡಿದ್ದಾನೆ. ಬಳಿಕ ಪೊಲೀಸರಿಗೆ ಸ್ವಯಂ ಪ್ರೇರಿತವಾಗಿ ಹೋಗಿ ದಯಾನಂದ್ ಶರಣಾಗಿದ್ದಾನೆ. ಕುಡಿಯಲು ಮಿಕ್ಸ್ಚರ್ ಕೊಡದಿದ್ದಕ್ಕೆ ಬಾರ್ ಕ್ಯಾಶಿಯರ್ನನ್ನ ಬರ್ಬರವಾಗಿ ಹತ್ಯೆಗೈದ ಘಟನೆ ಕೋಲಾರದ ಮಾಲೂರು ತಾಲೂಕಿನ ಲಕ್ಕೂರು ಗ್ರಾಮದಲ್ಲಿ ನಡೆದಿದೆ. 45 ವರ್ಷದ ಕುಮಾರ್ ಹತ್ಯೆಯಾದ ವ್ಯಕ್ತಿ ಹೆಂಡತಿ ಮಕ್ಕಳ ಎದುರೇ ಬರ್ಬರವಾಗಿ ಹತ್ಯೆಗೈದಿದ್ದು ಆರೋಪಿ ಪರಾರಿಯಾಗಿದ್ದ. ಹತ್ಯೆ ಮಾಡಿದ ಆರೋಪಿಯನ್ನ ಸುಭಾಷ್ ಅಂತ ಗುರುತಿಸಲಾಗಿದೆ. ಕೊಲೆಯಾದ ಕುಮಾರ್ ಲಕ್ಕೂರು ಗ್ರಾಮದ ಅಶೋಕ ವೈನ್ಸ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಅಲ್ಲಿಗೆ ಬಂದಿದ್ದ ಆರೋಪಿ ಕುಡಿಯುವ ವೇಳೆ ಮಿಕ್ಸ್ಚರ್ ಕೇಳಿದ್ದಾನೆ, ಕೊಡಲಿಲ್ಲ. ಹೀಗಾಗಿ ಗಲಾಟೆ ಕೂಡ ನಡೆದಿತ್ತು. ಬಾರ್ ಬಂದ್ ಮಾಡಿ ಮನೆಗೆ ತೆರಳುತ್ತಿದ್ದ ಕುಮಾರ್ನನ್ನ ಆರೋಪಿ ಹಿಂಬಾಲಿಸಿದ್ದ. ಮನೆ ಬಳಿ ಬರ್ತಾ ಇದ್ದಂತೆ ಪತ್ನಿ ಮಕ್ಕಳ ಎದುರೇ ಚುಚ್ಚಿ ಕೊಂದಿದ್ದಾನೆ. ಸದ್ಯ ಆರೋಪಿ ಸುಭಾಷ್ನನ್ನ ಮಾಲೂರು ಪೊಲೀಸರು ಬಂಧಿಸಿದ್ದಾರೆ. ಈ ಸಂಬಂಧ ಮಾಲೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೋಮ್ ಸ್ಟೇ ಬಾತ್ರೂಮ್ನಲ್ಲಿ ಸ್ನಾನಕ್ಕೆಂದು ತೆರಳಿದ್ದ ಯುವತಿ ಕುಸಿದು ಬಿದ್ದು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾರೆ. ಈ ಘಟನೆ ಮೂಡಿಗೆರೆ ತಾಲೂಕಿನ ಹಾಂದಿ ಗ್ರಾಮದಲ್ಲಿ ನಡೆದಿದೆ. ಮೃತಳನ್ನ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ದೇವಲಾಪುರ ಗ್ರಾಮದ ರಂಜಿತಾ ಅಂತ ಗುರುತಿಸಲಾಗಿದೆ. ಮೃತ ರಂಜಿತಾ ದಾವಣಗೆರೆ ಮೂಲದ ಗೆಳತಿ ರೇಖಾ ಅವರೊಂದಿಗೆ ಶುಕ್ರವಾರ ಸಂಜೆ ಹೋಮ್ ಸ್ಟೇನಲ್ಲಿ ತಂಗಿದ್ರು. ರಂಜಿತಾ ಅವರ ಸಾವಿಗೆ ನಿಖರ ಕಾರಣ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಸ್ನಾನಗೃಹದಲ್ಲಿ ಗ್ಯಾಸ್ ಗೀಸರ್ ಇದ್ದಿದ್ರಿಂದ ಗ್ಯಾಸ್ ಸೋರಿಕೆಯಿಂದ ಸಾವನ್ನಪ್ಪಿರುವ ಶಂಕೆ ವ್ಯಕ್ತವಾಗಿದೆ. ಗ್ಯಾಸ್ ಸೋರಿಕೆಯ ಯಾವುದೇ ಕುರುಹುಗಳು ಪತ್ತೆಯಾಗಿಲ್ಲ ಅಂತ ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ. ಮರಣೋತ್ತರ ಪರೀಕ್ಷೆ ವರದಿ ಬಂದ ಬಳಿಕ ಸಾವಿಗೆ ನಿಖರ ಕಾರಣ ತಿಳಿಯಲಿದೆ. ಗುಡ್ ಬಾಯ್ ಎಂದು ಸ್ಟೇಟಸ್ ಹಾಕಿಕೊಂಡು ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ತುಮಕೂರಿನ ದೇವರಾಜು ಅರಸ್ ರಸ್ತೆಯಲ್ಲಿ ನಡೆದಿದೆ. 20 ವರ್ಷದ ಸುರೇಶ್ ಆತ್ಮಹತ್ಯೆಗೆ ಶರಣಾದ ಯುವಕ. ನಗರದ ಅಶ್ವಿನಿ ಕಾಲೇಜಿನಲ್ಲಿ ನರ್ಸಿಂಗ್ ಓದ್ತಾ ಇದ್ದ ಸುರೇಶ್ ತನ್ನ ರೂಮ್ನಲ್ಲೇ ನೇಣುಗೆ ಶರಣಾಗಿದ್ದು, ಸುರೇಶ್ ಸಾವಿಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಕೊಪ್ಪಳ ಜಿಲ್ಲೆಯ ನವಲಿ ಗ್ರಾಮದ ಯುವಕ ಅಂತ ಮಾಹಿತಿ ಗೊತ್ತಾಗಿದೆ. ಬೆಳಗಿನ ಜಾವ 3:30 ಸುಮಾರಿಗೆ ಆತ್ಮಹತ್ಯೆ ಮಾಡಿಕೊಂಡಿರುವ ಶಂಕೆ ವ್ಯಕ್ತವಾಗಿದೆ. ಈ ಸಂಬಂಧ ಜಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯಾದಗಿರಿಯ ನಾಗರಾಳ ಗ್ರಾಮದಲ್ಲಿ ನಕಲಿ ನೋಟ್ ಕಳ್ಳ ಸ್ವಾಮೀಜಿಗಳ ಗ್ಯಾಂಗ್ನಿಂದ ಅಮಾಯಕರಿಗೆ ಲಕ್ಷಾಂತರ ರೂಪಾಯಿ ದೋಖ ಆಗಿದ್ದು, ಮಂತ್ರದಿಂದ ನೋಟು ಉದುರುತ್ತವೆ ಅಂತ ನಂಬಿಸಿ ವಂಚನೆ ಮಾಡಿದ್ದಾರೆ. ತಳವಾರಗೇರ ಮೂಲದ ರಾಮನಗೌಡ, ನಾಗಯ್ಯನ ಸ್ವಾಮಿ, ವಗ್ಗನಿಂಗಯ್ಯ, ಭೀಮಣ್ಣ, ಭೀಮಪ್ಪ ಎಂಬ ಐವರು ನಕಲಿ ಸ್ವಾಮೀಜಿಗಳು ನಿಧಿ ತೆಗೆದುಕೊಡುವ ಆಮಿಷ ಒಡ್ಡಿ ಪೂಜೆ ಮಾಡಿ ವಂಚಿಸ್ತಾ ಇದ್ರು. ಪ್ರಿಂಟಿಂಗ್ ಮಷಿನ್ ಮೂಲಕ ನಕಲಿ ನೋಟ್ಗಳನ್ನು ಉದುರಿಸ್ತಾ ಇರೋದು ಗೊತ್ತಾಗ್ತಾ ಇದ್ದಂತೆ ಹಳ್ಳಿ ಜನರು ನಕಲಿ ಸ್ವಾಮೀಜಿಗಳಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ನಕಲಿ ಸ್ವಾಮೀಜಿ ಗ್ಯಾಂಗ್ ಅನ್ನ ಬಂಧಿಸಿ ಜೈಲಿಗಟ್ಟುವಂತೆ ಜನರು ಒತ್ತಾಯಿಸಿದ್ದಾರೆ. ಆದರೆ ಸುರಪುರ ಪೊಲೀಸರು ಲಂಚ ಪಡೆದು ಆರೋಪಿಗಳನ್ನ ಬಿಟ್ಟು ಕಳುಹಿಸಿದ್ದಾರೆ ಅಂತ ನಾಗರಾಳ ಗ್ರಾಮಸ್ಥರು ಗಂಭೀರ ಆರೋಪ ಮಾಡಿದ್ದಾರೆ.
ಗ್ರಾಮ ಪಂಚಾಯಿತಿ ಸದಸ್ಯ ಸಲೀಂ ಪಾಷಾ ಮೇಲೆ ಫೈರಿಂಗ್ ನಡೆದಿತ್ತು. ಈ ಕೇಸ್ಗೆ ಸಂಬಂಧಪಟ್ಟಂತೆ ಫೈರಿಂಗ್ ನಡೆಸಿದ್ದ ಪಿಸ್ತೂಲ್ ನೆಲಮಂಗಲ ಅರಿಶಿನಕುಂಟೆ ASK ಗ್ಯಾರೇಜ್ನಲ್ಲಿ ಪತ್ತೆಯಾಗಿದೆ. ಪಾರ್ಸಲ್ ಅಂತ ಹೇಳಿ ಹಲೀಂಗೆ ಸೇರಿದ್ದ ಗ್ಯಾರೇಜ್ಗೆ ಪಿಸ್ತೂಲ್ ಕೊಟ್ಟು ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಫೈರಿಂಗ್ಗೆ ಒಳಗಾಗಿದ್ದ ಸಲೀಂ ಪಾಷಾ ಬೆಂಗಳೂರಿನ ಸ್ಪರ್ಶ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಫೈರಿಂಗ್ಗೆ ಬಳಸಿದ್ದ ಗನ್ ವಶಕ್ಕೆ ಪಡೆದು ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. ಸೀಸ್ ಮಾಡಿದ್ದಾರೆ. ಹರ್ಷದ ಆಕ್ರೋಶಕ್ಕೆ ರಸ್ತೆಯಲ್ಲಿದ್ದ ಕೆಲ ಸಾರ್ವಜನಿಕರಿಂದ ಬೆಂಬಲ ಸೂಚಿಸಿದ್ದಾರೆ. ಈ ವೇಳೆ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾದ ಹಿನ್ನೆಲೆ ಸ್ಥಳಕ್ಕೆ ಜಯನಗರ ಪೊಲೀಸರು ಬಂದು ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಆರೋಪದಡಿ ಎಫ್ಐಆರ್ ದಾಖಲಿಸಿ ನೋಟಿಸ್ ಕೊಟ್ಟು ಕಳುಹಿಸಿದ್ದಾರೆ.
ಸೀಸ್ ಮಾಡಿದ್ದಾರೆ. ಹೆಂಗ್ ಸೀಸ್ ಮಾಡ್ತಿದ್ದಾರೆ? ಡಾಕ್ಯುಮೆಂಟ್ಸ್, DL ಪ್ರತಿಯೊಂದು ಕರೆಕ್ಟ್ ಇದೆ, ಇನ್ಸೂರೆನ್ಸ್ ಕ್ಲಿಯರಿಟಿ, ಫುಲ್ ಕ್ಲಿಯರಿಟಿ ಇದೆ, ಎರಡು ಮಿರರ್ ಇಲ್ಲ. ಫೈನ್ ಹಾಕ್ತೀನಿ ಅಂದ್ರು. ಸರ್ ಹಾಕಿ, ನಾನು ಇದು ಕಟ್ತೀನಿ ಅಂತ ಹೇಳಿದ್ರೆ ಇಲ್ಲ, ಇವ್ರು ಇವಾಗಲೇ ಹಾಕ್ಬೇಕಂತ ಇದು ಮಾಡ್ತೀನಿ ಅಂತೇಳಿ ಇದು ಮಾಡಿದ್ದಾರೆ, ಲಾಕ್ ಮಾಡಿದ್ದಾರೆ. ಅದಂಗ್ ಸೀಸ್ ಮಾಡ್ತಾರೆ? ಕೊಡಿ, ನಾನು ಕೋರ್ಟಲ್ಲಿ ಕಟ್ಕೊಳ್ತೀನಿ ಅಂದ್ರೆ ಇಲ್ಲ, ಇದು ಇವ್ರಿಗೆ ಸೀಸ್ ಮಾಡ್ಬೇಕಂತೆ. ಅದಂಗ್ ಮಾಡ್ಕೊತಾರೆ? ಅದನ್ನೇ ನಾನು ಹೇಳ್ತಿರೋದು. ನೋಟಿಸ್ ಕೊಡಿ, ಅವರು 500 ರೂಪಾಯಿ 50,000 ಆಗ್ಲಿ, ನಾನು ಕಟ್ತೀನಿ. ಅದೇ ನನ್ನ ಬೈಕ್
ಮಾತಾಡು ಮಾತಾಡು ಗುರು.
ನನ್ನ ಪರ್ಮಿಷನ್ ಇಲ್ಲ, ನನ್ನ ಬೈಕ್ ಹೆಂಗ್ ಬಿಡ್ತೀರಾ? ಬರ್ಲಿ, ಯಾರು ಬರ್ತಾರೋ ಬರ್ಲಿ. ಅರ್ಧ ಗಂಟೆ ಅಲ್ಲ, 1 ಅವರ್ ಜಾಮ್ ಆಗ್ಲಿ, ನನ್ನ ಕೆಲಸ ಮುಗೀತು ಇವತ್ತು. ಅದು ಹೆಂಗೆ ತಗೊಂಡೋಗ್ತಾರೆ? ಸರ್, ನಾನು ಹತ್ತಲ್ಲ ಸರ್. ಯಾಕೆ ಹತ್ಬೇಕು ಸರ್? ನನಗೆ ಕಾರಣ ಕೊಡಿ,
ಕ್ರಿಮಿನಲ್.
ಮೈಸೂರಿನಲ್ಲಿ ರೈತರಿಗೆ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದ್ದಾರೆಂಬ ಗಂಭೀರ ಆರೋಪ ಕೇಳಿಬಂದಿದೆ. ಟಿ ನರಸೀಪುರದ ಗರ್ಗೇಶ್ವರಿ MN agro industries ಮಾಲೀಕ ನಹೀಮುಲ್ಲಾ ಖಾನ್ ಎಂಬಾತ ರೈತರಿಂದ ಸಾವಿರಾರು ಟನ್ ಭತ್ತ ಖರೀದಿ ಮಾಡಿ ಮೋಸ ಮಾಡಿದ್ದಾನೆ ಅಂತ ಆರೋಪಿಸಲಾಗಿದೆ. ಕಳೆದ 2-3 ವರ್ಷಗಳಿಂದ ರೈತರಿಂದ ಭತ್ತ ಖರೀದಿ ಮಾಡಿರೋ ನಹೀಂ ಖಾನ್ ರೈತರಿಗೆ ಹಣ ನೀಡದೆ ವಂಚಿಸಿದ್ದಾನೆ ಅಂತ ಆರೋಪಿಸಲಾಗಿದೆ. ರಾಯಚೂರು ಜಿಲ್ಲೆಯಲ್ಲಿ NRBC ಕಾಲುವೆಗಾಗಿ ಭೂಮಿ ಕಳೆದುಕೊಂಡ ರೈತರು ಪರದಾಡ್ತಾ ಇದ್ದಾರೆ. ದೇವರು ಕೊಟ್ಟರು ಪೂಜಾರಿ ಕೊಡಲಿಲ್ಲ ಎಂಬಂತಾಗಿದೆ ಅಂತ ನೊಂದಿರೋ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಕೃಷ್ಣ ಮೇಲ್ದಂಡೆ ಯೋಜನೆ ಕಾರ್ಯಕ್ರಮ ರಾಯಚೂರು ಕಚೇರಿ ಮುಂದೆ ರೈತರು ಪ್ರತಿಭಟನೆ ನಡೆಸಿದ್ದಾರೆ. 2018ರಲ್ಲಿ ರಾಯಚೂರು ಜಿಲ್ಲೆಯಲ್ಲಿ 2,500 ರೈತರ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಲಾಗಿತ್ತು. 8 ವರ್ಷಗಳಾದರೂ ಪರಿಹಾರ ಸಿಗದೆ ರೈತರು ಪರದಾಡ್ತಿದ್ದಾರೆ. ಸರ್ಕಾರದಿಂದ ಕೃಷ್ಣ ಮೇಲ್ದಂಡೆ ಯೋಜನೆ ಇಲಾಖೆಗೆ ಹಣ ಜಮಾ ಆದರೂ ರೈತರಿಗೆ ಪರಿಹಾರ ಇಲ್ಲ. ಆದಷ್ಟು ಬೇಗ ಪರಿಹಾರ ಒದಗಿಸಿ ಅಂತ ರೈತರು ಆಗ್ರಹಿಸಿದ್ದಾರೆ.
ಈಜಲು ಹೋಗಿದ್ದ ಇಬ್ಬರು ಬಾಲಕರು ನೀರು ಪಾಲಾಗಿರುವ ಘಟನೆ ಬೀದರ್ನ ಬಸವಕಲ್ಯಾಣ ತಾಲೂಕಿನ ರಾಂಪುರದ ಗ್ರಾಮದಲ್ಲಿ ನಡೆದಿದೆ. 10 ವರ್ಷದ ಶರಣಪ್ಪ ಹಾಳಗೋರ್ಟೆ ಹಾಗೂ 11 ವರ್ಷದ ಮೈಲಾರಿ ದೊಡಮನಿ ಮೃತಪಟ್ಟಿದ್ದಾರೆ. ರಾಮಪುರ್ ವಾಡಿ ಗ್ರಾಮದ ಹೊಂಡದಲ್ಲಿ ಈಜಲು ಹೋಗಿದ್ದಾಗ ದುರ್ಘಟನೆ ನಡೆದಿದ್ದು, ಇಬ್ಬರು ಬಾಲಕರು ನೀರು ಪಾಲಾಗಿದ್ದಾರೆ. ಬಾಲಕರ ಸಾವಿನಿಂದ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಮೃತ ಬಾಲಕರ ಕುಟುಂಬಸ್ಥರಿಗೆ ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ಸಾಂತ್ವನ ಹೇಳಿದ್ದಾರೆ.